ಮಿತ್ರರೇ, ಆತ್ಮೀಯ ಲಕ್ಷ್ಮಣರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ. ಪತ್ರಕರ್ತರೇ ಪರಮ ಮಿತ್ರರೇ, ಆತ್ಮೀಯ ಲಕ್ಷ್ಮಣ ರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ. ಅದೇ ನಂಬಿಕೆ, ಅದೇ ವಿಶ್ವಾಸ, ಅದೇ ಪ್ರೀತಿಯ ನಗುಮುಗವು, ಹಮ್ಮು ಬಿಮ್ಮಿಲ್ಲದ ಅದೇ ಮಾತು, ಅದೇ ವಿಶಾಲ ಹೃತ್ಕಮಲವು. ಪತ್ರಕರ್ತರೇ ಪರಮ ಮಿತ್ರರೇ, ಆತ್ಮೀಯ ಲಕ್ಷ್ಮಣ ರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ. ಮಾತಿಗೆ ನಿಂತರೆ ಜೋಗ ಜಲಪಾತ, ಆರಭಸ ಬೋರ್ಗರೆತ, ಕೃತಿಯಲ್ಲಿ ಕಲ್ಮಶ ಮೆತ್ತಿಕೊಳ್ಳದ ಅತಿ ಶುಭ್ರತೆ ನಡೆಯತ್ತ. ಪತ್ರಕರ್ತರೇ ಪರಮ ಮಿತ್ರರೇ, ಆತ್ಮೀಯ ಲಕ್ಷ್ಮಣ ರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ. ನೋವುಗಳೆಷ್ಟೋ ನುಂಗಿದ ನಂಜುಂಡ ಜೀವನದ ಈ ಪಥದಲ್ಲಿ, ಬರುವಿರಿ ಎದುರಿಗೆ ಎಲ್ಲ ಠೀಕ್ ಟಾಕ್ ಅನುತಲೆ ನೆಮ್ಮದಿ ರಥದಲ್ಲಿ. ಪತ್ರಕರ್ತರೇ ಪರಮ ಮಿತ್ರರೇ, ಆತ್ಮೀಯ ಲಕ್ಷ್ಮಣ ರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ. ಎಪ್ಪತ್ತೇಳರ ಸಂಭ್ರಮದಲ್ಲೂ ಸಡಗರ ಯಾಕೆಂದು ನೋಡಿದರೆ, ಇಪ್ಪತ್ತೇಳರ ಮನಸ್ಸು ನಿಮ್ಮದು ಬರದು ಮುಪ್ಪೆಂದು ಅದಕ್ಕೆ ದೊರೆ. ಪತ್ರಕರ್ತರೇ ಪರಮ ಮಿತ್ರರೇ, ಆತ್ಮೀಯ ಲಕ್ಷ್ಮಣ ರಾಯರೇ, ಅಂದಿನಿಂದ ನೀವು ಇಂದಿನವರೆಗೆ ಬದಲಾಗಲೇ ಇಲ್ಲ ಜಗಳೂರರೇ. ನಾವು ಕೊಟ್ಟದ್ದು ಉಳಿಯುವುದಿಲ್ಲ, ಅದಕ್ಕೆ ದೇವರಿಗೆ ಒಂದೇ ಮೊರೆ. ನಾವು ಕೊಟ್ಟದ್ದು ಉಳಿಯುವುದಿಲ್ಲ, ಅದಕ್ಕೆ ದೇವರಿಗೆ ಒಂದೇ ಮೊರೆ. ನೂರ್ಕಾಲ ನಮ್ ಜೊತೆ ಹೀಗೆ ಇರಿ ಜಗಳೂರ ಲಕ್ಷ್ಮಣ ರಾಯರೇ, ನೂರ್ಕಾಲ ನಮ್ ಜೊತೆ ಹೀಗೆ ಇರಿ ನೀವು ಜಗಳೂರ ಲಕ್ಷ್ಮಣ ರಾಯರೇ, ಜಗಳೂರ ಲಕ್ಷ್ಮಣ ರಾಯರೇ. ಇದು ಏನ್?